ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಈಗ ಮಿಡ್ ಟರ್ಮ್ ಎಕ್ಸಾಮಿಗೆ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಯಾವುದಪ್ಪ ಅದು ಪ್ರಶ್ನೆ ಅಂತಂದರೆ, ಒಂದು ಉದ್ಯಮ ಘಟಕದ ಎಸ್ ಎಮ್ ಸಿ ವಿವರ ಪಟ್ಟಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಉದ್ಯಮ ಘಟಕದ ಆ, ಸ್ಥಿರ ವೆಚ್ಚ ಅಂದರೆ ಫಿಕ್ಸ್ ಕಾಸ್ಟ್ ಒಂದು ನೂರಿದ್ದಾಗ, ಫಿಕ್ಸ್ ಕಾಸ್ಟ್ ನೂರಿದ್ದಾಗ ಉದ್ಯಮ ಘಟಕದ T V C, T C, A V C, S A C, S A ಸಿಗಳನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಸಿಂಪಲ್ ಆಗಿ ಈ ಎರಡು ಕಾಲಮನ್ನು ಕೊಟ್ಟಿರ್ತಾರೆ, ಈ ಕಾಲಮನ್ನು ಕೊಟ್ಟಿರ್ತಾರೆ. ಎಸ್ ಎಮ್ ಸಿ ಚೇಂಜ್ ಆಗ್ಬೋದು, ಈ ಸ್ಥಿರ ವೆಚ್ಚ ಫಿಕ್ಸ್ ಕಾಸ್ಟ್ ಚೇಂಜ್ ಆಗ್ಬೋದು. ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನೆಲ್ಲನೂ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ನಿಮಗೆ. ಈಗ ಹಾಗಿದ್ರೆ ಬನ್ನಿ ನೋಡೋಣ. ಈ ಎರಡು ಕಾಲಮನ್ನು ಆ್ಯಸ್ it is ಬರ್ಕೊಂತೀರಾ? ಈ ಏನು ಕ್ಯೂ ಅಂತ ಇದೆ, ಒಂದು ಎರಡು ಮೂರು ನಾಲ್ಕು ಐದು ಆ್ಯಸ್ it is ಕಾಲಮಲ್ಲಿ ಬರ್ಕೊಂಡ್ರಿ. ಕ್ಯೂ ಅಂತ ಬರ್ಕೊಂಡ್ರಿ, ಆ್ಯಸ್ it is ಬರ್ಕೊಂಡ್ರಿ. S M C ಅಂತ ಬರ್ಕೊಂಡ್ರಿ, as it is S M C ಅಂತ ಇಲ್ಲಿ ಬರ್ಕೊಂಡ್ರಿ. ನಾನು ಆಲ್ರೆಡಿ ಈ ಎರಡು ಕಾಲಮನ್ನು ಬರ್ದಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಬರ್ಕೊಂಡ ಆದ ನಂತರ ಇಲ್ಲಿ ಏನು ಕೊಟ್ಟಿದ್ದಾರೆ ಸ್ವಲ್ಪ ಪ್ರಶ್ನೆಯನ್ನು ನೋಡಿ. ಎಸ್ ಎಮ್ ಸಿ ವಿವರ ಪಟ್ಟಿಯನ್ನು ನೀಡಲಾಗಿದೆ. ಎಸ್ ಎಮ್ ಸಿ ವಿವರ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಸ್ಥಿರ ವೆಚ್ಚ ಎಷ್ಟಿದೆ? ನೂರಿದೆ. ಹೋಗೆ ಓಕೆ, ಹಾಗಿದ್ರೆ ಟಿ ಎಫ್ ಸಿ ಅಂತ ಬರ್ಕೊಳ್ಳಿ. T F C total fixed cost, ಈ ಒಂದು ಕಾಲಮನ್ನು ಮಾಡ್ಕೊಳ್ಳಿ. ಕಾಲಮನ್ನು ಮಾಡಿಕೊಂಡು ಇಲ್ಲಿ ನೂರು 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 ಅಂತ ಬರ್ಕೊಂತ ಹೋಗ್ಬೇಕು, ಆಯಿತಾ? ಇಲ್ಲಿ ಬರ್ದಿದ್ದೀನಿ ನಾನು. ಈ ಒಂದು ಕಾಲಮ್ ಇಲ್ಲಿಗೆ ಪರ್ಫೆಕ್ಟಾಗಿ ಫಿಲ್ ಆಯಿತು. ಒಂದು ಎರಡು ಮೂರು ಬಂತ, ಸರಿ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ನಾವು ನೆಕ್ಸ್ಟ್ ಏನು ಕಂಡುಹಿಡಿಬೇಕೀಗ ಅಂತಂದರೆ ಟಿ ವಿ ಸಿಯನ್ನು ಕಂಡುಹಿಡಿಬೇಕು. ಇಲ್ಲಿ ಟಿ ವಿ ಸಿ ಅಂತ ಇದೆ, ಟಿ ವಿ ಸಿಯನ್ನು ಕಂಡುಹಿಡಿಬೇಕು. ಹಾಗಿದ್ರೆ ಟಿ ವಿ ಸಿಯನ್ನು ಹೇಗೆ ಕಂಡುಹಿಡಿಯೋದು? ಇಲ್ಲೆಲ್ಲ ಡಾಟಾ ಕೊಟ್ಟು ಬಿಟ್ಟಿದ್ದೀನಿ, ನಮ್ಗೆ ಗೊತ್ತಿಲ್ಲ ಏನು ಮಾಡಬೇಕಂತ. ಸೊ ಟಿ ಎಫ್ ಸಿಯನ್ನು ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಈ ಟಿ ಎಫ್ ಸಿ ಎಷ್ಟಿತ್ತು? ಒಂದು ನೂರಿತ್ತು, ಆಯಿತಾ? ಬರ್ಕೊಂಡ್ವಿ. ಟಿ ವಿ ಸಿಯನ್ನು ಕಂಡುಹಿಡಿಯಲು T V C is equal to sigma S M C ಸೂತ್ರವನ್ನು ಬಳಸಬೇಕು. T V C sigma S M C. ಹಾಗಂದರೆ ಅರ್ಥ ಏನು ಇಲ್ಲಿ ಹೇಳ್ತೀನಿ ನಾನೀಗ ನೋಡಿ. ಆ್ಯಸ್ it is ಸುಮ್ ಸಿಂಪಲ್ ಆಗಿ ತಿಳ್ಕೊಂಬಿಡಿ. ಆ್ಯಸ್ it is ಇಲ್ಲಿ ಫೈವ್ ಹಂಡ್ರೆಡ್ ಇದೆಯಾ? ಎಸ್ ಎಮ್ ಸಿಯಲ್ಲಿ ಫೈವ್ ಹಂಡ್ರೆಡ್ ಇದೆ, ಇಲ್ಲಿ ಫೈವ್ ಹಂಡ್ರೆಡ್ ಬರ್ಬಿಡಿ. ಇಲ್ಲಿ ಟಿ ವಿ ಸಿ ಅಂತ ಒಂದು ಕಾಲಮ್ ಮಾಡ್ಕೊಂಡ್ವಿ. ಜೀರೋ, ಇಲ್ಲಿ ಹಂಡ್ರೆಡ್ ಇದೆ, ಇಲ್ಲಿ ಜೀರೋ ಜೀರೋ ಇಟ್ಟುಬಿಡಿ. ಓಕೆ, ಇಲ್ಲಿ ಜೀರೋ ಇದೆ, ಸೊ ಹಂಡ್ರೆಡ್ ಜೀರೋ ಅಂತ ಇಟ್ಟುಬಿಡಿ. ಓಕೆ, ಇದಾದ ನಂತರ ಫೈವ್ ಹಂಡ್ರೆಡ್ ಇದೆ, ಫೈವ್ ಹಂಡ್ರೆಡ್ ಅಂತಲೇ ಬರೀರಿ. ಅದಾದ ನಂತರ ಫೈವ್ ಹಂಡ್ರೆಡ್, ಇಲ್ಲಿ ಫೈವ್ ಹಂಡ್ರೆಡ್ ಇದೆ, five hundred plus three hundred ಎಷ್ಟಾಯಿತು? ಏಯ್ಟ್ ಹಂಡ್ರೆಡ್, ಎಂಟುನೂರು ರೂಪಾಯಿ ಆಯಿತು, ಆಯಿತಾ? ಎಂಟುನೂರು ಪ್ಲಸ್ ಎರಡು ನೂರು ಎಷ್ಟಾಯಿತು? ಸಾವಿರ. ಸಾವಿರ ಪ್ಲಸ್ ಮುನ್ನೂರು ಎಷ್ಟಾಯಿತು? ಒಂದು ಸಾವಿರದ ಮುನ್ನೂರು. ಅದೇ ರೀತಿ ಒಂದು ಸಾವಿರದ ಮುನ್ನೂರು ಪ್ಲಸ್ ಐದುನೂರು ಎಷ್ಟಾಯಿತು? ಒಂದು ಸಾವಿರದ ಏಳ್ನೂರು. ಒಂದು ಸಾವಿರದ ಎಂಟುನೂರು ಆಯಿತು. ಒಂದು ಸಾವಿರದ ಎಂಟುನೂರು, ಇದೊಂದು ಎಂಟುನೂರು ಕೂಡಿಸಿದ್ರೆ ಟ್ವೆಂಟಿ ಸಿಕ್ಸ್ ಹಂಡ್ರೆಡ್, ಇಪ್ಪತ್ತಾರು ನೂರು, ಇಪ್ಪತ್ತಾರು ನೂರು ಆಯಿತಾ? ಇಷ್ಟನ್ನು ಮಾಡ್ಕೊಂಡ್ವಿ. ಒಂದು ಗೊತ್ತಾಯ್ತು ನೋಡಿ. ಸಿಂಪಲ್ ಆಗಿ ಟಿ ವಿ ಸಿ ಕಂಡು ಹಿಡಿಬೇಕಂತಂದ್ರೆ ಸಿಗ್ಮಾ ಎಸ್ ಎಮ್ ಸಿ ಅಂತ ಕೊಟ್ಟಿದ್ದಾರೆ. ಜೀರೋ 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 ಇದೆ, ಜೀರೋ ಇದೆ, ಆಯಿತಾ? ಐದುನೂರಕ್ಕೆ ಮುನ್ನೂರು, ಇಲ್ಲಿ ಐದುನೂರಕ್ಕೆ ಐದುನೂರನ್ನು ಬರ್ಬಿಡಿ. ಐದುನೂರಕ್ಕೆ ಮುನ್ನೂರು ಕೂಡಿಸಿದ್ರೆ ಎಂಟುನೂರು, ಎಂಟುನೂರಕ್ಕೆ ಏಳ್ನೂರು ಕೂಡಿಸಿದ್ರೆ ಸಾವಿರ, ಸಾವಿರಕ್ಕೆ ಮುನ್ನೂರು ಕೂಡಿಸಿದ್ರೆ ಈ ರೀತಿ ಈ ರೀತಿ ಈ ರೀತಿ ಮಾಡ್ತಾ ಹೋಗ್ಬಿಟ್ರೆ ಮುಗೀತು. ಈಗ ಟಿ ಸಿಯನ್ನು ಕಂಡುಹಿಡಿಬೇಕು. ಟಿ ಸಿಯನ್ನು ಕಂಡುಹಿಡಿಬೇಕಂದ್ರೆ ಏನು ಮಾಡಬೇಕು? ಒಂದನೇದ್ದಾಯಿತು ಎಸ್ ಎಮ್ ಸಿ. ಈಗ ಟಿ ವಿ ಸಿ ಕಂಡುಹಿಡಿದ್ವಿ. ಟಿ ಸಿ ಕಂಡುಹಿಡಬೇಕಂತಂದ್ರೆ T C is equal to T F C plus T V C. T F C plus T V ಸಿಯನ್ನು ಕೂಡಿಸ್ಬೇಕು.
ಇಲ್ಲಿ ನೋಡಿ, ಟಿ ಎಫ್ ಸಿ ಇದೆಯಾ? T F C T F C plus T V C, ಈ ಎರಡು ಕಾಲಮನ್ನು ಕೂಡಿಸ್ಬಿಡಿ. ನೂರಕ್ಕೆ ಸೊನ್ನೆಯನ್ನು ಕೂಡಿಸಿದ್ರೆ ನೂರೇ ಬರಬೇಕು. ನೂರಕ್ಕೆ ಐದುನೂರು ಕೂಡಿಸಿದ್ರೆ ಆರುನೂರು, ಆರುನೂರಕ್ಕೆ ಎಂಟುನೂರು ಕೂಡಿಸಿದ್ರೆ ಒಂಬೈನೂರು, ಸಾವಿರಕ್ಕೊಂದು. ಇದನ್ನು ನೋಡ್ತಾ ಹೋಗಿ. ಇದಿಷ್ಟ ಆಯ್ತಾ? ಸೊ ನೆಕ್ಸ್ಟ್ ನೋಡಿ, ಕೊನೆಯದಾಗಿ ಎಷ್ಟು ಬಂದಿದೆ ನಮಗೆ ಡಾಟಾ? ಇಪ್ಪತ್ತಾರು ನೂರಕ್ಕೆ ಒಂದು ನೂರನ್ನು ಕೂಡಿಸಿದ್ವಿ, ಇಲ್ಲಿಷ್ಟು ಬಂದಿದೆ. ಇದಂತೂ ಗೊತ್ತಾಯಿತು. ಇದಿಷ್ಟು ಅರ್ಥ ಆಯ್ತಾ ನಿಮಗೆ? ಓಕೆ, ನೆಕ್ಸ್ಟ್ ಹೋಗೋಣ. ಈಗ ಎ ವಿ ಸಿಯನ್ನು ಕಂಡುಹಿಡಬೇಕು. ಎ ವಿ ಸಿಯನ್ನು ಕಂಡುಹಿಡಬೇಕು. ನೆಕ್ಸ್ಟ್ ಕ್ವಶನ್ ಲಾಸ್ಟ್ ಇದೆ, second last. A V ಸಿಯನ್ನು ಕಂಡುಹಿಡಬೇಕಂತಂದರೆ T V C divided by Q. ಈ ಒಂದು ಕಾಲಮ್ ಏನಿದೆ ಇದು Q. T V C T V C divided by Q ಅನ್ನು ಮಾಡಬೇಕು. ಟಿ ವಿ ಸಿ ಎಲ್ಲಿದೆ? ಟಿ ವಿ ಸಿ ಇಲ್ಲಿದೆ. ಓಕೆ, ಟಿ ವಿ ಸಿ ಇಲ್ಲಿದೆ, ಡಿವೈಡೆಡ್ ಬೈ ಕ್ಯೂ. ಹ್ಞೂ ಈ ಒಂದು ಕಾಲಮನ್ನು ನೆನ್ಪಿಟ್ಕೊಳ್ಳಿ, ಈ ಒಂದು ಕಾಲಮನ್ನು ಜಸ್ಟ್ ನೋಡ್ಕೊಳ್ಳಿ. ಇಲ್ಲಿ ಝೀರೋಗೆ ಝೀರೋ ಏನೂ ಬರಲ್ಲ. ಓಕೆ, ಐದುನೂರು ಡಿವೈಡೆಡ್ ಬೈ ಒಂದು ಎಷ್ಟಾಗುತ್ತೆ? ಐದುನೂರು ಆಗುತ್ತೆ. ಎಂಟುನೂರು ಡಿವೈಡೆಡ್ ಬೈ ಎರಡು ಮಾಡಿದರೆ ನಾಲ್ಕುನೂರು. ಒಂದು ಸಾವಿರ ಡಿವೈಡೆಡ್ ಬೈ ಮೂರು ಮಾಡಿದರೆ ಮೂನ್ ಮುನ್ನೂರ ಮೂವತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಬರುತ್ತೆ. ಅದೇ ರೀತಿ ಒಂದು ಸಾವಿರದ ಮುನ್ನೂರು ಡಿವೈಡೆಡ್ ಬೈ ಫೋರ್ ಮಾಡಿದರೆ ಮುನ್ನೂರ ಇಪ್ಪತ್ತೈದು ಬರುತ್ತೆ. ಹದಿನೆಂಟುನೂರು ಡಿವೈಡೆಡ್ ಬೈ ಫೈವ್ ಮಾಡಿದರೆ ತ್ರೀ ಸಿಕ್ಸ್ಟಿ ಬರುತ್ತೆ. Two two thousand six hundred ಮಾಡಿದರೆ ಡಿವೈಡೆಡ್ ಬೈ ಸಿಕ್ಸ್ ಮಾಡಿದರೆ ಎಷ್ಟಾಗುತ್ತೆ? ನಾಲ್ಕುನೂರ ಮೂವತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಬರುತ್ತೆ. ಇದಿಷ್ಟಾಯಿತು. ಕೊನೆಯದಾಗಿ ಎಸ್ ಎ ಸಿ ಅಂತ ಇದೆ. ಎಸ್ ಎ ಸಿಯನ್ನು ಕಂಡುಹಿಡಬೇಕಂದ್ರೆ ಏನು ಮಾಡಬೇಕು? ಎಸ್ ಎ ಸಿಯನ್ನು ಕಂಡುಹಿಡಬೇಕಂತಂದರೆ T C divide by Q. T C ಎಲ್ಲಿದೆ? ಟೋಟಲ್ ಕಾಸ್ಟ್. ಟಿ ಸಿ ಅಂತಂದರೆ total cost divided by Q. ಈ ಒಂದು ಕಾಲಮ್, ಈ ಒಂದು ಕಾಲಮ್ ಮತ್ತು ಈ ಒಂದು ಕಾಲಮನ್ನು ಡಿವೈಡೆಡ್ ಬೈ ಮಾಡಬೇಕು. ಇದಕ್ಕೆ ಇದನ್ನು ಭಾಗಾಕಾರ ಮಾಡಬೇಕು, ಡಿವೈಡೆಡ್ ಬೈ ಮಾಡಬೇಕು. ನೂರಕ್ಕೆ ಜೀರೋ ಏನಿಲ್ಲ, ಇಲ್ಲ. S A C S A C ಕಂಡುಹಿಡಬೇಕಾಗಿದೆ. ಇದನ್ನ ಆಲ್ರೆಡಿ ಕಂಡು ಹಿಡ್ಕೊಂಡ್ವಿ. ಇದನ್ನು ಇದಕ್ಕೆ ಕಂಡುಹಿಡಿದ್ರೆ ಎಷ್ಟಾಗುತ್ತೆ? ಸೊನ್ನೆಗೆ ಸೊನ್ನೆ ಇದೆ. ಅದೇ ರೀತಿ ಆರುನೂರಕ್ಕೆ ಒಂದನ್ನು ಡಿವೈಡೆಡ್ ಬೈ ಮಾಡಿ ಆರುನೂರಕ್ಕೆ ಆರುನೂರು. ಒಂಬೈನೂರಕ್ಕೆ ಎರಡನ್ನು ಡಿವೈಡೆಡ್ ಬೈ ಮಾಡಿದರೆ ನಾಲ್ಕುನೂರ ಐವತ್ತು ಬರುತ್ತೆ. ಹನ್ನೊಂದು ನೂರು ರೂಪಾಯಿ ಇದೆ, ಡಿವೈಡೆಡ್ ಬೈ ಮೂರು ಮಾಡಿದರೆ ಮುನ್ನೂರ ಅರವತ್ತಾರು ಪಾಯಿಂಟ್ ಅರವತ್ತೇಳು ಆಗುತ್ತೆ. ಹದಿನಾಲ್ಕು ನೂರು ರೂಪಾಯಿ ಇದೆ, ಅದಕ್ಕೆ ಡಿವೈಡೆಡ್ ಬೈ ನಾಲ್ಕು ಮಾಡಿ ಮುನ್ನೂರ ಐವತ್ತು. ಸಾವಿರದ ಒಂಬೈನೂರು ಇದೆ, ಡಿವೈಡೆಡ್ ಬೈ ಐದು ಮಾಡಿದರೆ ಮುನ್ನೂರ ಎಂಬತ್ತು ಬರುತ್ತೆ. ಎರಡು ಸಾವಿರದ ಏಳ್ನೂರು ಡಿವೈಡೆಡ್ ಬೈ ಆರು ಮಾಡಿದರೆ ನಾಲ್ಕುನೂರ ಐವತ್ತು ರೂಪಾಯಿ ಬರುತ್ತೆ. ಇಷ್ಟು ಸಿಂಪಲ್ ಆಗಿ ಲೆಕ್ಕ ಇದೆ. ಅರ್ಥ ಆಗಿಲ್ಲ ಅಂತಂದರೆ ವೀಡಿಯೋನ ಇನ್ನೊಂದ್ಸಲ ನೋಡಿ. ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗಿದ್ದರೆ ಕಮೆಂಟ್ ಹಾಕಿ ಅರ್ಥ ಆಗಿದೆ ಅಂತ. ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದ್ಸಲ ನೋಡಿ, ಅರ್ಥ ಆಗುತ್ತೆ.